ಇಂಡಿಯನ್ ಟೈಮ್ಸ್ ಸಂಸ್ಥೆಯಿಂದ ಮಾಧ್ಯಮದ ಸಾಧಕರಿಗೆ ನೀಡಲಾಗುವಂತ T N I T South Indian Media Award ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮ ಎಂಟನೇ ವರ್ಷಕ್ಕೆ ಕಾಲಿಟ್ಟಿದೆ. ಸತತವಾಗಿ ಏಳು ವರ್ಷಗಳಿಂದ ಮಾಧ್ಯಮದ ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಮಾಡ್ತಾ ಬಂದಿದೆ. ನಟ ಹಾಗೂ ಟಿಎನ್ಐಟಿ ಸಂಸ್ಥೆಯ ಸಿಇಒ ಆಗಿರುವಂತಹ ರಘು ಭಟ್ ಅವರು ಮಾಧ್ಯಮದ ಮೇಲಿನ ಗೌರವ ಹಾಗೂ ಪ್ರೀತಿಗೆ ಶುರುವಾದ ಈ ಸಂಸ್ಥೆ ಈಗ ಎಂಟನೇ ವರ್ಷಕ್ಕೆ ಕಾಲಿಟ್ಟಿದೆ. ಬೆಂಗಳೂರಿನ ಅರಮನೆ ಮೈದಾನದ ಶೃಂಗಾರ ಪ್ಯಾಲೇಸ್ನಲ್ಲಿ ಸಾಕಷ್ಟು ಸೆಲೆಬ್ರಿಟಿಗಳ ಸಮ್ಮುಖದಲ್ಲಿ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೀತಿದೆ. ಕಳೆದ ವರ್ಷದಿಂದ ಸೌತ್ ಇಂಡಿಯಾ ಮೀಡಿಯಾ ಸೇರಿದಂತೆ ನಲವತ್ತಕ್ಕೂ ಹೆಚ್ಚು ಸುದ್ದಿ ಮಾಧ್ಯಮಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಸಾಧಕರನ್ನ ಗುರುತಿಸಿ ಪ್ರಶಸ್ತಿ ನೀಡಿ ಗೌರವಿಸ್ತಾ ಇದೆ. ಇನ್ನು ಬಿಟಿವಿಯ ಅಸಿಸ್ಟೆಂಟ್ ಎಡಿಟರ್ ಕಮ್ ಆಂಕರ್ ಆಗಿರುವಂತಹ ಶಿಲ್ಪಾ ಗೌಡ ಅವರಿಗೆ ಡೇರಿಂಗ್ ಆಂಕರ್ ಅನ್ನುವ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ.
ಶಿಲ್ಪಾ ಮೇಡಮ್, ನೆಕ್ಸ್ಟ್ ಯಾವ ಸ್ಕ್ಯಾಮ್ ಬರ್ತಾ ಇದೆ ಹೊರಗಡೆ?
ಇವಾಗ ಯಾವ ಸ್ಕ್ಯಾಮ್ ರಿವೀಲ್ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಬರ್ತಾ ಬರ್ತಾ ಇದ್ದೀರಾ ಹೊರಗಡೆ?
ಎಸ್, ಟಿ ಎನ್ I ಟಿಗೆ thank you so much and special thanks to B T V. Actually G M Kumar sir ಇಲ್ಲ ಅಂದಿದ್ರೆ ನಾನು ಈ ಸ್ಟೇಜಲ್ಲಿ ಇರಕ್ ಆಗ್ತಾ ಇರಲಿಲ್ಲ. ತುಂಬಾ ಜನ ಹೇಳಿದ್ರು ನನ್ನ ನೋಡಿ, ಸಾಕಷ್ಟು ಜನ ನಮ್ಮ ಮೀಡಿಯಾದವರು ಸೇರಿ ಹೇಳಿದ್ರು, ಅಯ್ಯೋ ಯಾರಪ್ಪ ಇವಳು, ಸಿಕ್ಕಾಪಟ್ಟೆ ನೆಗೆಟಿವ್ ಆಗಿ ಹೇಳಿದ್ರು. ಸೊ ನೆಗೆಟಿವ್ನ ನಾನು ಪಾಸಿಟಿವ್ ಆಗಿ ನಾನು ಮಾಡ್ಕೊಂಡಿದ್ದೀನಿ. ಸೊ ಹೇಳಿದವ್ರಿಗೆಲ್ಲ thank you and T N I ಟಿಗೆ thank you so much and especially B T ವಿಗೆ ತುಂಬಾ thank you. ಭರವಸೆಯಿಂದ ಪಾಸಿಟಿವ್ ಆಗಿ ಮುಂದೆ ಬರ್ತಾ ಇದ್ದೀನಿ. Thank you, thank you Anush ಅವರೇ, and thank you, thank you, thank you sir.
Congratulations Shilpa ಅವರೇ, ಕಂಗ್ರ್ಯಾಚುಲೇಷನ್ಸ್.
Thank you.
So ಈಗ thank you very much. ನಮ್ಮ ಕೌನ್ಸಿಲರ್ ನಾಗರಾಜ್ ಸರ್ ಅವರು ಮಾತಾಡಬೇಕು.
ಓಕೆ, ಇದು ನಿಜಕ್ಕೂ ಸಹ ಹೆಮ್ಮೆಯ ವಿಚಾರ, ಬಿಟಿವಿ ಸಂಸ್ಥೆಗೆ ಬಹಳ ಹೆಮ್ಮೆಯ ವಿಚಾರ. ಯಾಕೆಂದ್ರೆ ನಮ್ಮ ಸಹೋದ್ಯೋಗಿ ಆಗಿರುವಂತಹ, ನಮ್ಮ ಕೊಲೀಗ್ ಆಗಿರುವಂತಹ ಮತ್ತು ನಮ್ಮ ಚಾನೆಲ್ನ ಅಸಿಸ್ಟೆಂಟ್ ಎಡಿಟರ್ ಆಗಿರುವಂತಹ ಶಿಲ್ಪಾ ಗೌಡ ಅವರಿಗೆ ಈ ಒಂದು ಗರಿ ದಕ್ಕಿರುವಂಥದ್ದು. ಸೊ ಡೇರಿಂಗ್ ಆಂಕರ್ ಅನ್ನುವಂಥದ್ದು, ಎಸ್ ಅಫ್ಕೋರ್ಸ್ ಅವರು ನಿಜಕ್ಕೂ ಸಹ ಡೇರಿಂಗ್ ಆಂಕರ್. ಯಾಕೆಂದ್ರೆ ಯಾವುದೇ ರೀತಿಯಾದಂತಹ ಸುದ್ದಿಗಳಾಗಿರಬಹುದು ಅಥವಾ ಯಾವುದೇ ರೀತಿಯಾದಂತಹ ಅಕ್ರಮಗಳಾಗಿರಬಹುದು, ಭ್ರಷ್ಟಾಚಾರ ಆಗಿರಬಹುದು, ಅದೆಲ್ಲವನ್ನೂ ಸಹ ಆ ಸುದ್ದಿಯ ನಿರೂಪಣೆಯಲ್ಲೂ ಸಹ ಎಲ್ಲೂ ಅಳುಕಿಲ್ಲದೆ ಬಹಳ ಧೈರ್ಯವಾಗಿ ಅದನ್ನ ಜನರ ಮುಂದೆ ಇಡುವಂತ ಒಂದು ಕಾರ್ಯವನ್ನ ಮಾಡ್ತಾ ಬಂದಿದ್ದಾರೆ. ಅವರ ನಿರೂಪಣೆ ಶೈಲಿ ನಿಜಕ್ಕೂ ಸಹ ತುಂಬಾ ಜನರಿಗೆ ಇಷ್ಟ ಆಗಿದೆ. ಸೊ ಅದರ ಮೆಚ್ಚುಗೆಯ ಭಾಗವಾಗಿ ಈಗ ಅವರಿಗೆ ಈ ಒಂದು ಪ್ರಶಸ್ತಿ ಸಿಕ್ಕಿರ್ತಕ್ಕಂಥದ್ದು. ನಿಜಕ್ಕೂ ನಾವು ಸಹ ಅವರಿಗೆ ಕಂಗ್ರಾಟ್ಸ್ ಅಂತ ಈ ಸಂದರ್ಭದಲ್ಲಿ ವಿಶ್ ಮಾಡೋಣ. ಮಗದೊಂದು ಕಡೆ ಟಿ ಎನ್ ಐ ಟಿ ಸಂಸ್ಥೆ ಸೊ ಸುಮಾರು ಎಂಟು ವರ್ಷಗಳಿಂದಲೂ ಸಹ ಮಾಧ್ಯಮ ಲೋಕದಲ್ಲಿ ಸಾಧನೆ ಮಾಡಿದಂತಹ ಸಾಧಕರಿಗೆ ಅವರನ್ನ ಗುರುತಿಸಿ ಅವರಿಗೆ ಪ್ರಶಸ್ತಿ ಕೊಡುವಂಥ ಒಂದು ಕಾರ್ಯವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಸೊ ಈಗಾಗಲೇ ಸಾಕಷ್ಟು ಮಂದಿ ಮಾಧ್ಯಮ ಲೋಕದಲ್ಲಿ ಸಾಧನೆ ಮಾಡಿದಂತಹ ಸಾಕಷ್ಟು ಮಂದಿಗೆ ಪ್ರಶಸ್ತಿ ಸಿಕ್ಕಿದೆ. ಅದು ಎಲ್ಲ ವಿಭಾಗಗಳಲ್ಲೂ ಸಹ ಪ್ರಶಸ್ತಿಯನ್ನ ಕೊಟ್ಕೊಂಡು ಬಂದಿದೆ. ಆ ತೆರೆ ಹಿಂದೆ ಕೆಲಸ ಮಾಡುವಂಥವರಾಗಿರಬಹುದು, ಪತ್ ರಿಪೋರ್ಟರ್ಸ್ ಆಗಿರ್ಬೋದು, ಫೀಲ್ಡ್ಗೆ ಇಳಿದು ಕೆಲಸ ಮಾಡುವಂಥ ರಿಪೋರ್ಟರ್ಸ್ ಆಗಿರ್ಬೋದು, ಕ್ಯಾಮ್ರಾಮ್ಯಾನ್ಗಳಾಗಿರ್ಬಹುದು, ಸ್ಕ್ರಿಪ್ಟ್ ರೈಟರ್ಸ್ ಆಗಿರಬಹುದು ಮತ್ತು ನಿರೂಪಣೆ ಮಾಡುವಂಥ ಆ್ಯಂಕರ್ಸ್ ಆಗಿರ್ಬೋದು, ನ್ಯೂಸ್ ರೀಡರ್ಸ್ ಆಗಿರ್ಬೋದು. ಸೊ ಎಲ್ಲರನ್ನೂ ಸಹ ಗುರುತಿಸುವಂಥ ಒಂದು ಕಾರ್ಯವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಸೊ ಹಾಗಾಗಿ ಟಿ ಎನ್ ಐ ಟಿ ಸಂಸ್ಥೆಗೂ ಸಹ ನಾವು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.